ವೈರಾಗ್ಯ. ಬದುಕಿನಲ್ಲಿ ಅಂದುಕೊಂಡದ್ದು ಆಗದೆ ಹೋದರೆ, ನಿವಾರಿಸಲಾಗದ ಕಷ್ಟ ಕೋಟಲೆಗಳು ಒದಗುತ್ತಿದ್ದರೆ, ಮಾನಸಿಕ ಕ್ಲೇಶಗಳು ಒದಗಿದಾಗ ನಿರಾಶೆ ಮೂಡಿ ಜೀವನ ಸಾಕು ಎನಿಸಿ ಬಿಡುತ್ತದೆ. ಬದುಕಿನ ಬಗ್ಗೆ ಜಿಗುಪ್ಸೆ ಬರುತ್ತದೆ. ಯಾವುದೂ ಬೇಡವೆಂಬ ಮನಸ್ಥಿತಿಯೊಂದು ಒದಗುತ್ತದೆ. ವಿರಾಗ ಮೂಡುತ್ತದೆ. ಇದೇ ವೈರಾಗ್ಯ. ಈ ಬಗೆಯ ಜಿಹಾಸೆಯು ಜೀವನದಲ್ಲಿ ಕಷ್ಟ ಸುಖಗಳನ್ನು ಅನುಭವಿಸಿ ಪರಿಪಾಕಗೊಂಡ ಮನಸ್ಸು ವಿವೇಚನಾಪೂರ್ವಕ ತೆಗೆದುಕೊಳ್ಳುವ ನಿರ್ಣಯವಾದರೆ ಅಡ್ಡಿಯಿಲ್ಲ. ಆದರೆ ತಾತ್ಕಾಲಿಕವಾಗಿ ಬಂದು ಹೋಗುವ ಕಷ್ಟಗಳಿಗೆಲ್ಲ, ಉಂಟಾಗುವ ನಿರಾಶೆಗಳಿಗೆಲ್ಲ ವೈರಾಗ್ಯ ಭಾವ ತಾಳುವುದು ಸರಿಯೇ? ಸತ್ತವರನ್ನು ಸಂಸ್ಕಾರ ಮಾಡುವಾಗ ಮನದಲ್ಲಿ ಉಂಟಾಗುವ ಸ್ಮಶಾನ ವೈರಾಗ್ಯ, ಮನೆಯಲ್ಲಿ ಏನೂ ಇಲ್ಲದ ಕೊರತೆಯಾದಾಗ ಬರುವ ಅಭಾವ ವೈರಾಗ್ಯ, ಹೊಟ್ಟೆಪಾಡಿಗಾಗಿ ವಿರಾಗಿಯ ವೇಷ ಧರಿಸಿದಾಗ ಉದರ ವೈರಾಗ್ಯ, ಎಂತೆಂಥ ವೈರಾಗ್ಯ! ಹೀಗೆ ಸಾಂದರ್ಭಿಕವಾಗಿ ವೈರಾಗ್ಯ ಭಾವ ಬರುವುದುಂಟು. ಅಂಥ ಸಂಕಟದ ಸಮಯ ಕಳೆಯುತ್ತಿದ್ದಂತೆ ವಿರಾಗಿಯಾಗಿದ್ದ ಮನಸ್ಸು ಬೇಗನೆ ಸಮಸ್ಥಿತಿಗೆ ಬಂದು ನಿರಾಗಿಯಾಗಿ ಬಿಡುತ್ತದೆ. ಮಾನವರಲ್ಲಿರುವ ಈ ಸಹಜ ಮನಸ್ಥಿತಿಯನ್ನು ಮುಂದಿನ ವಚನ ಹೀಗೆ ಕಟ್ಟಿಕೊಟ್ಟಿದೆ ನೋಡಿ. ಮಸಣ ವೈರಾಗ್ಯರು ಲಕ್ಷ ಲಕ್ಷ, ಪುರಾಣ ವೈರಾಗ್ಯರೂ ಲಕ್ಷ ಲಕ್ಷ, ಪ್ರಸೂತಿ ವೈರಾಗ್ಯರೂ ಲಕ್ಷ ಲಕ್ಷ, ಪಿತ್ತ ವೈರಾಗ್ಯರೂ ಲಕ್ಷ ಲಕ್ಷ, ಸ್ವಾನುಭವ ಸಮ್ಯಕ ಜ್ಞಾನ ವೈರಾಗ್ಯರನ್ನೊಬ್ಬರನು ಕಾಣೆ ಕೂಡಲ ಚನ್ನ ಸಂಗಮ ದೇವ. ಚೆನ್ನಬಸಣ್ಣ. ಸ್ಮಶಾನದಲ್ಲಿ ಮೂಡುವ, ಪುರಾಣ ಕೇಳುವಾಗ ಬರುವ, ಹೆರಿಗೆ ಸಮಯದಲ್ಲಿ ಆ ಹೆಣ್ಣಿಗೆ ಬರುವ, ಪಿತ್ತ ಕೆರಳಿದಾಗ ಉಂಟಾಗುವ ವೈರಾಗ್ಯ ತಾತ್ಪೂರಿಕ. ಆ ಸನ್ನಿವೇಶ ಕಳೆದ ತಕ್ಷಣ ಮನಸ್ಸು ಯಥಾಸ್ಥಿತಿಗೆ ಬಂದು ಬಿಡುತ್ತದೆ. ಅದು ನಿಜವಾದ ವೈರಾಗ್ಯವಲ್ಲ. ಒಂದು ಮರ ಉದಾಹರಣೆಗೆ, ಅದು ಚಿಗುತು, ಹೂತು, ಕಾತು, ಪಣ್ತು ಸಾರ್ಥಕ್ಯ ಪಡೆಯುತ್ತದೆ. ಆ ಫಲ ಪಕ್ವವಾದಾಗ ತಾನೇ ಕಳಚಿ ಕೆಳಗೆ ಬೀಳುತ್ತದೆ. ಅದು ಆ ಮರದ ಸಾರ್ಥಕತೆ, ಹಣ್ಣಿನ ಸಫಲತೆ. ಮನುಷ್ಯ ಬಾಳಿ ಕಷ್ಟ ಸುಖಗಳಿಂದ ಪರಿಪಾಕ ಹೊಂದಿ ವಿರಾಗ ಹೊಂದುವುದು ಸಹಜ ಸ್ಥಿತಿ. ನಿಜವಾದ ವೈರಾಗ್ಯ ಅದು. ಇಲ್ಲದ ವೈರಾಗ್ಯವನ್ನು ತಂದುಕೊಳ್ಳುವುದು ಕಸುಗಾಯಿ ಸ್ಥಿತಿ. ಜೀವನಾನುಭವದಿಂದ ಪರಿಪಾಕಗೊಂಡ ಮನ ವಿಮುಖ ಸ್ಥಿತಿಗೆ ಹೊರಳಬಹುದು, ಪಾರಮಾರ್ಥಿಕ ಚಿಂತನೆಯತ್ತ ಸಾಗಬಹುದು. ಲೌಕಿಕವಾಗಿ ತಾನು ನೆರವೇರಿಸಬಹುದಾದ ಕರ್ತವ್ಯಗಳನ್ನೆಲ್ಲ ನಿರ್ವಹಿಸಿ ಹಂತ ಹಂತವಾಗಿ ಮನಸ್ಸು ಮಾಗಿ ಸ್ವಾನುಭವದಿಂದ ಸಮ್ಯಕ್ ಜ್ಞಾನದಿಂದ ದೊರಕುವ ಪರಿಪಾಕ ನಿಜವಾದ ವೈರಾಗ್ಯ. ವೈರಾಗ್ಯದ ಮಾತು ಬಂದಾಗ ಒಬ್ಬ ಕವಿಗೆ ಥಟ್ಟನೆ ತೆಂಗಿನ ಮರ ಕಣ್ಣೆದುರು ನಿಲ್ಲುತ್ತದೆ. ಮನೆಗಳಲ್ಲಿ ಮಹಡಿ ಮನೆ ಇದ್ದಂತೆ ಮರಗಳಲ್ಲಿ ಅದು ಮಹಡಿ ಮರ.
ತನ್ನೆಲ್ಲ ಸಂಸಾರ ಮೇಲುಗಡೆ. ಅದರದ್ದು ಎಂಥ ವಿರಾಗವೆಂದರೆ ತಾನು ಹೊತ್ತುಕೊಂಡ ಗರಿ ಕಾಯಿ ಮೊದಲಾದುದನ್ನು ಇದ್ದಕ್ಕಿದ್ದಂತೆ ಧಡಾರೆಂದು ಕೆಳಗೆ ಎಸೆದು ಬಿಡುತ್ತದೆ. ಆಕಾಶದ ನೀಲಿಯಲ್ಲಿ ಲೀನವಾದಂತೆ ಪರಮ ವಿರಾಗಿಯಂತೆ ನಸುನಕ್ಕು ಬೋಳಾಗಿ ನಿಲ್ಲುತ್ತದೆ. ವೈರಾಗ್ಯವೆಂದರೆ ಹಾಗಿರಬೇಕು. ಅದಕ್ಕೆ ತೆಂಗಿನ ಮರವನ್ನು ನೋಡಿದ ಕವಿಗೆ ಕ್ರಿಸ್ತ ಬುದ್ಧರ ನೆನಪಾಯಿತಂತೆ. ವೈರಾಗ್ಯ ಬೇಕು, ಆದರೆ ಮನ ಮಾಗಿದಾಗ, ಮಾಡಬೇಕಾದ ಕರ್ತವ್ಯಗಳನ್ನು ಮುಗಿಸಿ ನಿರ್ಲಿಪ್ತತೆ ಒದಗಿದಾಗ, ಇದ್ದೂ ಇಲ್ಲದಂತಹ ನಿರಾಳ ಮನಸ್ಥಿತಿಯವರಿಗೆ ಅದು ತಾನಾಗೇ ಒದಗುತ್ತದೆ. ಅನುಭವ. ಅನುಭವವು ಸವಿಯಲ್ಲ, ಅದರ ನೆನಪೇ ಸವಿಯು ಎಂದಿದೆ ಕವಿವಾಣಿ. ಅದು ಹೇಗೆ? ಜೀವನದಲ್ಲಿ ಕಷ್ಟವನ್ನಾಗಲಿ ಸುಖವನ್ನಾಗಲಿ ಅನುಭವಿಸುವಾಗ ಸವಿಯಾಗದ್ದು ಅದನ್ನು ನೆನೆಸಿಕೊಂಡಾಗ ಹೇಗೆ ಸವಿಯಾಗುತ್ತದೆ? ಚಿಂತನೆ ಮಾಡೋಣ. ಇಂದ್ರಿಯಗಳ ಮೂಲಕ ಬರುವ ಜ್ಞಾನವೇ ಅನುಭವ. ನಾವು ಜೀವನದಲ್ಲಿ ನಿರಂತರವಾಗಿ ಪಡೆಯುವ ಮನಸ್ಸಿನ ಪರಿಪಾಕವದು. ಸುಖ, ದುಃಖ, ಧೈರ್ಯ, ಭಯ ಮುಂತಾದ ಭಾವಗಳನ್ನು ಹೊಂದುವ ಮಾನಸಿಕ ಸ್ಥಿತಿಯೇ ಅನುಭವ. ನಾವು ಸಾಮಾನ್ಯವಾಗಿ ಸುಖ ಬಂದಾಗ ಹಿಗ್ಗಿ ಹೀರೆಕಾಯಾಗುತ್ತೇವೆ, ಕಷ್ಟ ಬಂದಾಗ ಕುಗ್ಗಿ ಕಂಕಿಯಾಗುತ್ತೇವೆ. ಆದರೆ ದೊಡ್ಡವರು ಉರಿ ಬರಲಿ ಸಿರಿ ಬರಲಿ ಹಿಗ್ಗದೆ ಕುಗ್ಗದೆ ಸಮಚಿತ್ತದಿಂದಿರುತ್ತಾರೆ. ಅವರಿಗೆ ಸಿಹಿ ಕಹಿ ಎರಡೂ ಒಂದೇ, ಬೇವು ಬೆಲ್ಲ ಎರಡೂ ಬೇಕು. ಕೆಲವರಂತೂ ಸುಖಕ್ಕಿಂತ ಕಷ್ಟಗಳನ್ನೇ ಸ್ವಾಗತಿಸುತ್ತಾರೆ. ಏಕೆಂದರೆ ಕಷ್ಟಗಳು ಕಟು ಅನುಭವ ನೀಡಿದರೂ ಆತ್ಮಸತ್ವ ಹೆಚ್ಚಿಸುತ್ತದೆ, ಮನಸ್ಸಿನ ದೃಢತೆಯನ್ನು ಗಟ್ಟಿಗೊಳಿಸುತ್ತವೆ. ನಾಳೆ ಬಪ್ಪುದು ನಮಗೀಗಲೇ ಬರಲಿ, ಇಂದು ಬಪ್ಪುದು ಮನಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳುವವರು ಬಸವಣ್ಣ ಎಂಬ ಆತ್ಮವಿಶ್ವಾಸ ಹೊಂದಿರುತ್ತಾರೆ. ನಗುವೊಂದು ರಸಪಾಕ, ಅಳುವುದು ರಸಪಾಕ. ಒಂದು ಮನದ ನಲಿವಿಗೆ ಕಾರಣವಾದರೆ ಇನ್ನೊಂದು ಆತ್ಮಸತ್ವಕ್ಕೆ ಕಾರಣವಾಗುತ್ತದೆ. ಆದರೆ ನಾವು ಕಷ್ಟ ಬಂದಾಗ ದುಃಖಿಸುತ್ತೇವೆ, ಅದಕ್ಕೆ ಕಾರಣರಾದವರನ್ನು ನಿಂದಿಸುತ್ತೇವೆ, ಆತುಕೊಂಡು ಕಷ್ಟದಿಂದ ಪಾರು ಮಾಡೆಂದು ದೇವರಲ್ಲಿ ಮೊರೆಯಿಡುತ್ತೇವೆ. ಹಿತವರಲ್ಲಿ ತಮಗೆ ಬಂದ ದುಃಖದ ಪರಿಸ್ಥಿತಿಯನ್ನು ಹೇಳಿ ಅದರ ತೀವ್ರತೆಯನ್ನು ಅವಶ್ಯ ಕಡಿಮೆ ಮಾಡಿಕೊಳ್ಳುತ್ತೇವೆ. ಅಸಹನೀಯವೆನಿಸಿದ ಕಷ್ಟದ ದಿನಗಳು, ಕಟು ಅನುಭವವು ಅದರಿಂದ ಪಾರಾದ ನಂತರ ನೆನೆಸಿಕೊಂಡಾಗ ಆನಂದವೆನಿಸುತ್ತದೆ. ಕವಿ ಹೃದಯದವನಿಗೆ ತಾನು ಪಟ್ಟ ಪಾಡು ಹಾಡಾಗುತ್ತದೆ, ವ್ಯಥೆಯು ಕಥೆಯಾಗಿ ರಂಜನೀಯವೆನಿಸುತ್ತದೆ. ಅಂದರೆ ಜೀವನವು ಆ ಅನುಭವದಿಂದ ಹದಗೊಳ್ಳುತ್ತದೆ, ಮೃದುವಾಗುತ್ತದೆ. ಮಾವಿನಕಾಯಿ ಹುಳಿ, ಅದು ಹದಗೊಂಡು ಹಣ್ಣಾದಾಗ ರುಚಿ ಸವಿ.
ಇದು ಲೌಕಿಕದ ಮಾತಾಯಿತು. ಆದರೆ ಪಾರಮಾರ್ಥಿಕವಾಗಿಯೂ ಸಹ ಈ ಅನುಭವವು ದಿವ್ಯವೆನಿಸುತ್ತದೆ. ಲೌಕಿಕ ಅನುಭವದಿಂದ ವ್ಯಾವಹಾರಿಕ ಕೌಶಲವೂ ಲಭಿಸುವಂತೆ ಆ ದಿವ್ಯ ಅನುಭವದಿಂದ ಆತ್ಮತುಷ್ಟಿಯೊದಗುತ್ತದೆ. ಕ್ಷಣವದೊಂದೇ ಅನಂತಕಾಲ ತಾನಾಗುವುದು ಅನುಭವಕ್ಕೆ ಸತ್ಯ ಶಿವ ಸುಂದರಗಳ ಮರೆ ಎಂಬ ಡಿವಿಜಿಯವರ ಮಾತು ಸತ್ಯ. ಆದ್ದರಿಂದ ಜೀವನದಲ್ಲಿ ಅನುಭವಕ್ಕೆ, ಅದು ಲೌಕಿಕವಿರಲಿ ಪಾರಮಾರ್ಥಿಕವಿರಲಿ, ನಾವು ಮನದೆರೆಯಬೇಕು. ಅಂತವನ್ನು ಬರಮಾಡಿಕೊಳ್ಳುವ ಮನಸ್ಸು, ಅರ್ಥ ಮಾಡಿಕೊಳ್ಳುವ ಬುದ್ಧಿ, ಸಾರಾಸಾರಗಳ ಗ್ರಹಿಸುವ ವಿವೇಕಗಳು ಇದ್ದಲ್ಲಿ ಜೀವನದ ಪ್ರತಿ ಕ್ಷಣದ ಅನುಭವ ಬಾಳಿನ ರಸಬುತ್ತಿಯಾಗುತ್ತದೆ. ಸರಿದಾರಿಯಲ್ಲಿ ಮುನ್ನಡೆಸುವ ಆತ್ಮಸುಖವಾಗುತ್ತದೆ. ಸಾಲ ಸಂದಾಯ. ನಮ್ಮ ಗಳಿಕೆಯ ಹಣವು ನಮ್ಮ ಬೇಡಿಕೆಗಳ ಅಗತ್ಯಗಳ ಪೂರೈಕೆಗೆ ಸಾಕಾಗದೆ ಹೋದಾಗ ಇನ್ನೊಬ್ಬರ ಹತ್ತಿರ ಹಣವನ್ನು ಆದಷ್ಟು ಬೇಗ ಹಿಂದಿರುಗಿಸುವ ಭರವಸೆ ನೀಡಿ ಪಡೆಯಲು ಯತ್ನಿಸುತ್ತೇವೆ. ಇದು ಕಡ ಕೈಸಾಲ. ಇದು ಕೇವಲ ವಿಶ್ವಾಸದಿಂದ ನಡೆಯುತ್ತದೆ. ಸಾಲ ತೆಗೆದುಕೊಂಡವನು ಭರವಸೆ ಕೊಟ್ಟಂತೆ ಸಕಾಲದಲ್ಲಿ ಹಿಂದಿರುಗಿಸುತ್ತಾನೆ. ಸದ್ದುಗದ್ದಲವಿಲ್ಲದೆ ಇದು ನಡೆದು ಹೋಗುತ್ತದೆ. ಗಂಟೂ ಉಳಿದು ನಂಟೂ ಉಳಿಯುವ ರುಜು ವ್ಯವಹಾರವಿದು. ಹಾಸಿಗೆ ಇದ್ದಷ್ಟು ಕಾಲು ಚಾಚದೆ, ಅಂದರೆ ವರಮಾನವಿದ್ದಷ್ಟು ಖರ್ಚು ಮಾಡದೆ ಇನ್ನೊಬ್ಬರ ಮುಂದೆ ಕೈ ಚಾಚುವುದು ಚಾಳಿಯಾದಾಗ ಸಮಸ್ಯೆ ಆರಂಭವಾಗುತ್ತದೆ. ಇಂಥ ಚಾಳಿಯವರಿದ್ದಾರೆಂದೇ ಸಾಲ ನೀಡುವ ವ್ಯಕ್ತಿಗಳು, ಸಂಸ್ಥೆಗಳು ಹುಟ್ಟಿಕೊಂಡಿವೆ. ಇದನ್ನು ಒಂದು ದಂಧೆಯಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಸಾಲ ಕೊಡುವವರು ಶೇಕಡಾವಾರು ಲೆಕ್ಕದಲ್ಲಿ ಬಡ್ಡಿ ವಸೂಲಿ ಮಾಡುತ್ತಾರೆ. ಕೆಲವು ಸಾಲ ಬಡ್ಡಿ ಮುರಿದುಕೊಂಡೇ ಸಾಲ ಕೊಡುತ್ತಾರೆ. ತಾನು ತೆಗೆದುಕೊಂಡ ಹಣಕ್ಕಿಂತ ದುಪ್ಪಟ್ಟು ಬಡ್ಡಿ ಕೊಡುವವರೂ ಇದ್ದಾರೆ. ಇದು ಸಾಲವು ಶೂಲವಾಗುವ ಸನ್ನಿವೇಶ. ಸಾಲ ಮಾಡುವುದೆಂದರೆ ಕಳ್ಳ ಉಸುಕಿನಲ್ಲಿ ಕಾಲಿಟ್ಟಂತೆಯೇ. ಅದರಿಂದ ಹೊರಬರುವುದು ಕಷ್ಟವೆಂಬುದು ಎಲ್ಲರಿಗೂ ಗೊತ್ತು. ಹಿಂದೆ ಸಾಲ ಮಾಡುವವರ ಸಂಖ್ಯೆ ಕಡಿಮೆ ಇತ್ತು. ಏಕೆಂದರೆ ಕೊಡುವವರು ಕಡಿಮೆ ಇದ್ದರು. ಸಾಲ ಮಾಡುವವನಿಗೆ ಸಮಾಜದಲ್ಲಿ ಮರ್ಯಾದೆ ಇರಲಿಲ್ಲ. ಸಾಲ ಮಾಡುವವನು ವ್ಯವಹಾರದಲ್ಲಿ ಸೋತಿದ್ದಾನೆಂಬ ಭಾವವಿತ್ತು. ಋಣಬಾಧೆ ಬಹಳ ಕೆಟ್ಟದೆಂದು ಭಾವನೆ ಜನಮನದಲ್ಲಿ ಬೇರೂರಿತ್ತು. ಉಪವಾಸ ಬಿದ್ದರೂ ಪರವಾಗಿಲ್ಲ, ಸಾಲ ಮಾಡುವುದು ಬೇಡ ಎನ್ನುತ್ತಿದ್ದರು. ಸಾಲ ಮಾಡಿರುವವರನ್ನು ಕೊಟ್ಟವರು ಶೋಷಣೆ ಮಾಡುತ್ತಾರೆ. ತೆಗೆದುಕೊಂಡ ಅಲ್ಪ ಸಾಲಕ್ಕೆ ಮನೆ ಮಠ ಆಸ್ತಿಪಾಸ್ತಿ ಕಳೆದುಕೊಂಡು ಬೀದಿಯಲ್ಲಿ ನಿಂತವರಿದ್ದಾರೆ. ಇದನ್ನು ಕಂಡು ಬ್ಯಾಂಕುಗಳು ಈ ಬಗೆಯ ಶೋಷಣೆಯನ್ನು ತಪ್ಪಿಸಲು ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡತೊಡಗಿದವು. ಈಗಂತೂ ಬಿಡಿ, ಬ್ಯಾಂಕುಗಳು ವಾಹನ, ಹಸು, ಎಮ್ಮೆ ಕೊಳ್ಳಲು, ಮನೆ ಕಟ್ಟಲು, ಮದುವೆ ಮಾಡಲು, ಯಾವುದಾದರೂ ಉದ್ಯಮ ಆರಂಭಿಸಲು ಸಾಲ ಕೊಡುತ್ತಾರೆ.
ವ್ಯಾಪಾರಗಾರರು ಇನ್ನೊಂದು ಜಾಲ ಒಡ್ಡುತ್ತಿದ್ದಾರೆ. ಯಾವುದೇ ವಸ್ತುವಿರಬಹುದು. ರೇಡಿಯೋ, ಟಿವಿ, ಸೋಫಾ, ಮಿಕ್ಸಿ ಇತ್ಯಾದಿ ನಿತ್ಯ ಬಳಕೆಯ ವಸ್ತುಗಳನ್ನು ಒಟ್ಟಿಗೆ ಹಣ ತೆತ್ತು ಕೊಳ್ಳಲಾಗದವರಿಗೆ ತಿಂಗಳಿಗೆ ಇಂತಿಷ್ಟು ಕಟ್ಟಿ ಎಂದು ಕಂತು ಸಾಲಕ್ಕೆ ಜನರನ್ನು ಪ್ರೇರೇಪಿಸುತ್ತಿದ್ದಾರೆ. ಇದರಿಂದ ಸಾಲ ಮಾಡಲು ಮತ್ತೊಂದು ಬಗೆಯ ಪ್ರಚೋದನೆ ಸಿಕ್ಕಂತಾಯಿತು. ಸಾಲ ಮಾಡುವವನ ದರ್ದು ಕಾರಣವೋ ಅಥವಾ ಸಾಲ ಕೊಡುವವನ ವ್ಯಾವಹಾರಿಕ ದೃಷ್ಟಿಯ ಔದಾರ್ಯ ಕಾರಣವೋ ಅಂತೂ ಸಾಲದ ವ್ಯವಹಾರ ನಿರಂತರವಾಗಿ ನಡೆದಿದೆ. ಸಾಲ ಮಾಡಿ ತುಪ್ಪ ತಿನ್ನು ಎಂಬ ಧೋರಣೆಯ ಜನರಿದ್ದಾರೆ. ಕೊಟ್ಟವನು ಕೋಡಂಗಿ, ಈಸಿಕೊಂಡವ ಈರಭದ್ರ ಎಂಬ ಭಂಡತನದ ಕುಮ್ಮಕ್ಕು ಕೊಡುತ್ತಿರಬೇಕು. ಕೆಲವರಿಗೆ ಸಾಲವನ್ನು ಕೊಂಬುವುದು ಹಾಲೊಗರವನ್ನುಂಡಂತೆಯೇ. ಈಗೀಗ ಸಾಲ ತೆಗೆದುಕೊಳ್ಳುವುದೆಂಬುದು ಒಂದು ರೀತಿಯಲ್ಲಿ ಹಕ್ಕಾಗಿ ಬಿಟ್ಟಿದೆ. ಅಷ್ಟೇ ಅಲ್ಲ, ತೆಗೆದುಕೊಂಡ ಸಾಲವನ್ನು ಮನ್ನಾ ಮಾಡಿ ಎಂದು ಕೇಳುವ ದಿಟ್ಟತನವೂ ಬಂದುಬಿಟ್ಟಿದೆ. ಇದು ವ್ಯಕ್ತಿಗಳ ಪರಿಸ್ಥಿತಿಯಾದರೆ ದೇಶಗಳ ಪರಿಸ್ಥಿತಿ ಮತ್ತಷ್ಟು ದಾರುಣ ಸಾಲಮಯ. ಆಧುನಿಕ ಜಗತ್ತಿನಲ್ಲಿ ಎಂಥ ಪರಿಸ್ಥಿತಿ ಒದಗಿದೆಯೆಂದರೆ ಸಾಲ ಮಾಡದೆ ಬದುಕುವುದು ಸಾಧ್ಯವೇ ಇಲ್ಲ ಎನ್ನುವ ಮಟ್ಟಕ್ಕೆ ಬಂದಿದ್ದೇವೆ. ಆ ಮಾತಿರಲಿ, ಸಾಲವೆಂದರೆ ಬರೀ ಹಣದ ವ್ಯವಹಾರ ಮಾತ್ರವೆಂದಲ್ಲ. ಕೇಳಿ, ಇನ್ನೊಬ್ಬರಿಂದ ಪಡೆಯುವ ಯಾವುದೇ ಸೌಲಭ್ಯವಿರಬಹುದು. ನಾಗರೀಕ ಮನುಷ್ಯ ಹತ್ತಾರು ವಿಧವಾಗಿ ಬೇರೆ ಬೇರೆ ಮೂಲಗಳಿಂದ ಸವಲತ್ತುಗಳನ್ನು ಪಡೆದೇ ಬದುಕುತ್ತಾನೆ. ಪಡೆಯುವುದು ಮತ್ತು ಹಿಂದಿರುಗಿಸುವುದು ಜೀವನದಲ್ಲಿ ನಡೆದೇ ಇರುತ್ತದೆ. ಇದು ಅನಿವಾರ್ಯವೆನ್ನುವಷ್ಟರ ಮಟ್ಟಿಗೆ ನಡೆದಿದೆ. ಆದರೆ ಹಣವನ್ನು ಪಡೆದವನು ಅದನ್ನು ತೀರಿಸಲೇಬೇಕಾದ ಬದ್ಧತೆ ಇರುತ್ತದೆ. ಏಕೆಂದರೆ ಆತ ಕಾನೂನಿನ ಪ್ರಕಾರ ಪಡೆದ ಹಣದ ದಾಖಲೆಗೆ ಸಹಿ ಮಾಡಿರುತ್ತಾನೆ. ಆದ್ದರಿಂದ ಆತ ತೆಗೆದುಕೊಂಡ ಹಣವನ್ನು ಬಡ್ಡಿ ಸಮೇತವಾಗಿ ಹಿಂದಿರುಗಿಸಬೇಕಾಗುತ್ತದೆ. ಆದರೆ ನಾವು ಅನ್ಯರಿಂದ ಪಡೆದ ಹಣಕ್ಕಿಂತಲೂ ಮೌಲ್ಯದ ಸಹಾಯ ಸಹಕಾರವನ್ನು, ಪ್ರೇರಣೆ ಪ್ರೋತ್ಸಾಹವನ್ನು ಅಂಥದ್ದೇ ಬದ್ಧತೆಯಿಂದ ತೀರಿಸುತ್ತೇವೆಯೇ? ಅದಕ್ಕಾಗಿಯೇ ನಮ್ಮ ಹಿರಿಯರು ಋಣಭಾರ ದೊಡ್ಡದು, ಅದು ಸಹಸ್ರಮುಖಿ ಎಂದು ಎಚ್ಚರಿಸಿದ್ದಾರೆ. ಕೆಲವನ್ನು ಸ್ಪಷ್ಟವಾಗಿ ಭೂಮಿತಾಯಿ ಋಣ, ಪಿತೃಋಣ, ಮಾತೃಋಣ, ಗುರುಋಣ, ಸಮಾಜ ಋಣ, ದೇವಋಣ ಎಂದು ಮುಂತಾಗಿ ಹೆಸರಿಸಿದ್ದರು. ಇವನ್ನು ಮನುಷ್ಯ ಒಂದೊಂದಾಗಿ ತೀರಿಸಲೇಬೇಕು. ಹೇಗೆ? ಇನ್ನೊಬ್ಬರಿಗೆ ಭಾರವಾಗದಂತೆ ಹತ್ತಾರು ಜನರಿಗೆ ಆಶ್ರಯ ನೀಡುವ, ಮಾರ್ಗದರ್ಶನ ಮಾಡುವ ಆದರ್ಶ ಬದುಕ ನಡೆಸಿ ಎಂದರು. ಬದುಕಿನಲ್ಲಿ ಎಡವಿದಾಗ ಕೈ ಹಿಡಿದು ನಿಲ್ಲಿಸಿದವರ, ಕಂಗಾಣದೆ ದಿಗ್ಮೂಢನಾದಾಗ ದಿಕ್ಸೂಚಿಯಾದವರ, ಜೀವನದಲ್ಲಿ ನಿರಾಶೆ ಕವಿದು ಹಿಮ್ಮೆಟ್ಟುವಲ್ಲಿ ಜೀವನೋತ್ಸಾಹವನ್ನು ತುಂಬಿದವರ, ಹತಾಶೆಯ ಕತ್ತಲಲ್ಲಿ ತಡಕಾಡುವಾಗ, ನೊಂದಾಗ ಬಂದು ಅಭಯವಿತ್ತವರ ನೆರವು ಹಣಕ್ಕಿಂತ ದೊಡ್ಡದು. ಹೀಗೆ ಪಡೆದ ಉತ್ಸಾಹವನ್ನು, ಮಾರ್ಗದರ್ಶನವನ್ನು, ಪ್ರೇರಣೆಯನ್ನು, ಸಾಂತ್ವನವನ್ನು ಹೇಗೆ ಹಿಂದಿರುಗಿಸುವುದು, ಋಣಮುಕ್ತವಾಗುವುದು? ನಾವು ನಮ್ಮ ಬದುಕಿನಲ್ಲಿ ಸಹಾನುಭೂತಿಯ, ಅನುಕಂಪದ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಅವಕಾಶ ದೊರೆತಾಗಲೆಲ್ಲ ಅವಕಾಶ ವಂಚಿತರಿಗೆ ಅದನ್ನು ಒದಗಿಸಿ, ನಿರಾಶೆಗೊಂಡವರಿಗೆ ಆಸೆ ಮೂಡಿಸಿ, ಕತ್ತಲ ಬದುಕಿನಲ್ಲಿ ಕೆಂಗೆಟ್ಟವರಿಗೆ ವಿಶ್ವಾಸದ ಸೂಡರ ಹೊತ್ತಿಸಿ ನಾವು ಸಮಾಜದಿಂದ ಪಡೆದ ಸಾಲವನ್ನು ತೀರಿಸಬಹುದು. ಬಹಳ ಜನರಿಗೆ ಇಂಥ ನೆರವು, ಕಡೆಗೆ ಒಂದು ಒಳ್ಳೆಯ ಮಾತು ಹಣಕ್ಕಿಂತಲೂ ಹೆಚ್ಚಿನ ಕೆಲಸ ಮಾಡುತ್ತದೆ ಎಂದು ಗೊತ್ತಿಲ್ಲ. ನೆರೆಯವರ ಆಪತ್ತಿಗಾಗುವುದು, ಸುತ್ತಲಿನವರ ಆನಂದದಲ್ಲಿ ತನ್ನ ಸಂತೋಷ ಕಾಣುವುದು ಎಲ್ಲರ ಸ್ವಭಾವವಾದಾಗ ಸಮಾಜದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತದೆ. ಇಂಥ ಸಾಲ ಕೊಡುವ, ಮತ್ತೆ ಹಿಂದಕ್ಕೆ ಪಡೆಯುವ ಬ್ಯಾಂಕುಗಳ ಅಪರೂಪ. ಕೇವಲ ಸ್ವಯಂ ಸೇವಾ ಸಂಸ್ಥೆಗಳು ಇದನ್ನು ವ್ರತದಂತೆ ನಡೆಸುತ್ತಿವೆ. ಅಂಗವಿಕಲರಿಗೆ, ಬುದ್ಧಿಮಾಂದ್ಯದವರಿಗೆ, ಅಬಲೆಯರಿಗೆ, ನಿರ್ಲಕ್ಷ್ಯಕ್ಕೆ ಒಳಗಾದ ವೃದ್ಧರಿಗೆ ಅವು ಮಾಡುವ ಸೇವೆ ಬಹಳ ದೊಡ್ಡದು. ಅನೇಕ ದಯಾಳುಗಳು ಇಂಥ ಸಂಸ್ಥೆಗಳ ಮೂಲಕ ಸಮಾಜದ ಋಣ ತೀರಿಕೆಯ ಕೆಲಸ ಮಾಡುತ್ತಾ ಸನ್ಮಾರ್ಗ ಪ್ರವರ್ತರಾಗಿದ್ದಾರೆ. ಅವರು ನಮಗೆ ಆದರ್ಶ. ಸಾಲ ತೀರಿಸುವುದು ಹೇಗೆಂದು ಅವರು ಬದುಕಿ ತೋರಿದ್ದಾರೆ. ಕೂಡಿಡುವ ಬುದ್ಧಿ. ದುಡಿಯಬೇಕು, ಗಳಿಸಬೇಕು. ಗಳಿಕೆಯೂ ಜೀವನ ನಿರ್ವಹಣೆಗೆ ಅಗತ್ಯ. ಜೀವನ ನಡೆಸಲು ಎಷ್ಟು ಬೇಕೋ ಅಷ್ಟನ್ನು ಗಳಿಸಿದರಾಯಿತೇ? ಅನುವು ಆಪತ್ತು, ಮದುವೆ ಮುಂಜಿ, ರೋಗ ರುಜಿನ ಇವಕ್ಕೆ ಹೆಚ್ಚು ಖರ್ಚಿರುತ್ತದಲ್ಲ. ಇದು ಎಲ್ಲರ ಆಲೋಚನೆ ಸರಿ. ಆಪತ್ತಿಗೆ ಇರಲೆಂದು ಬುದ್ಧಿಯು ಆಸೆಬುರುಕತನಕ್ಕೆ ಹಾದಿ. ತನ್ನ ಅವಶ್ಯಕತೆಗಳ ಪೂರೈಕೆಗೆಂದು ಹೊರಟದ್ದು ತನ್ನ ಮಗನಿಗೆ ಮೊಮ್ಮಗನಿಗೆ ಇರಲೆಂದು ಆಸೆಯ ಬಳ್ಳಿ ದಾಂಗುಡಿ ಇಡುತ್ತದೆ. ಅದು ರುಜುಮಾರ್ಗದಲ್ಲಿ ಸಾಗಿದರೆ ಸರಿ, ಪಾಪದ ಹಾದಿ ಹಿಡಿದರೆ? ಯಾವ ಹಸು ತನ್ನ ಕರುವಿನ ಮೇವಿಗೆ ಇರಲೆಂದು ಬಣವೆ ಹಾಕಿ ಬಿಟ್ಟು ಹೋಗುತ್ತದೆಯೇ? ತನ್ನ ಮೈಯ ಜೀವರಸವನ್ನೇ ಉಣಿಸಿ ಸಲಹುವ ಕರುವಿನ ಭವಿಷ್ಯದ ಬಗ್ಗೆ ಅವಕ್ಕೆ ಕಿಂಚಿತ್ತೂ ಚಿಂತೆಯಿಲ್ಲ. ಹುಟ್ಟಿಸಿದ ದೇವರು ಹೊಣೆಗಾರ, ಅದಕ್ಕೆ ಹುಲ್ಲು ಒದಗಿಸುವುದು ಅವನ ಕೆಲಸ ಎಂದುಕೊಳ್ಳುತ್ತದೆಯಲ್ಲವೇ ಆ ಹಸು? ಅಂಥ ಬುದ್ಧಿ ಮನುಷ್ಯನಿಗೆ ಏಕೆ ಇಲ್ಲ? ನಾವು ಪೇಪರಿನಲ್ಲಿ ಓದುತ್ತೇವೆ, ವಾರ್ತಾ ಪ್ರಸಾರದಲ್ಲಿ ಕೇಳುತ್ತೇವೆ. ಆದಾಯಕ್ಕೆ ಮೀರಿದ ಗಳಿಕೆ ಮಾಡಿ ಕೋಟ್ಯಾಂತರ ಬೆಲೆಯ ಆಸ್ತಿ ಮಾಡಿದ ತಮ್ಮ ಹೆಂಡತಿ, ಮಗ, ಮಗಳು ಮೊದಲಾದವರ ಹೆಸರಿನಲ್ಲಿ ಭೂಮಿ, ಮನೆ, ಮಠ, ತೋಟ ತುಡಿಕೆ, ಒಡವೆ ವಸ್ತು ಮಾಡಿಸಿದ ಜನರಿದ್ದಾರೆ. ಆಸೆ ಎಂಬುದು ದುರಾಸೆಯ ಜಾಡು ಹಿಡಿದಾಗ ಕೂಡುವ ಪಾಪದ ಮೊತ್ತವಿದು. ತನಗೆ ಬೇಕಾದದ್ದು ಎಷ್ಟು? ಮುಷ್ಟಿ ಅನ್ನ, ಅರ್ಧ ಹಾಸಿಗೆ, ಇದಕ್ಕೇಕೆ ದೊಡ್ಡ ಆಸ್ತಿ ಮಾಡುವ ಐರಾಣ ಎಂಬ ನಿತ್ಯ ತೃಪ್ತ ಮನದವರೂ ಇದ್ದಾರೆ. ಕಲ್ಯಾಣದ ಶರಣರ ಆದರ್ಶ ಜೀವನ ಪದ್ಧತಿಯಿಂದ ಆಕರ್ಷಿತನಾಗಿ ಕಾಶ್ಮೀರದ ರಾಜನಾಗಿದ್ದ ಮಹದೇವ ಭೂಪಾಲನು ತನ್ನ ಅರಸೊತ್ತಿಗೆಯ ಭೋಗಭಾಗ್ಯವನ್ನನ್ನು ತೊರೆದು ಕರ್ನಾಟಕಕ್ಕೆ ಬಂದು ಕಾಡಿನಲ್ಲಿ ಮರ ಕಡಿದು ಸೌದೆ ಹೊರೆ ಕಟ್ಟಿ ಮಾರುವ ಕಾಯಕ ಕೈಗೊಂಡು ಮೋಳಿಗೆಯ ಮಾರಯ್ಯನಾದ. ಸರಳ ಜೀವನದಲ್ಲಿ ಸಂತೃಪ್ತಿಯನ್ನು ಕಂಡ. ಆನೆ ಕುದುರೆ ಭಂಡಾರವಿದ್ದಡೇನು, ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದರ್ಧ ಮಂಚ, ಈ ಹುರುಳಿಲ್ಲದ ಸಿರೆಯ ಮೆಚ್ಚಿ ಕೆಡಬೇಡ ಮನುಜ, ಮೋಳಿಗೆ ಮಾರಯ್ಯ. ಆವೊತ್ತಿನ ಪ್ರಾಮಾಣಿಕ ದುಡಿಮೆ, ಆವೊತ್ತಿನ ಖರ್ಚು, ಅದರ ಬಳಕೆ ತನಗೆ ಮತ್ತು ಸಮಾಜಕ್ಕೆ, ನಾಳೆಗೆಂದು ಕೂಡಿಡುವ ಮಾತೇ ಇಲ್ಲ. ಏಕೆಂದರೆ ಅವರಿಗೆ ಪೂರ್ಣ ವಿಶ್ವಾಸ ಹೊಣೆಗಾರ ಭಗವಂತನಲ್ಲಿ. ಇಂದಿಗೆಂದು ನಾಳೆಗೆಂದು ಚಿಂತಿಸಲದೇಕೆ, ತಂದಿಕ್ಕುವ ಶಿವಂಗೆ ಬಡತನವೇ? ಸಕಲೇಶ ಮಾದರಸ. ನಾವು ಶುದ್ಧ ಮನಸ್ಸಿನಲ್ಲಿ ವ್ಯವಹರಿಸಿದರೆ, ನಿರ್ವಂಚನೆಯಿಂದ ದುಡಿದರೆ ಅದು ದೇವರ ಪೂಜೆಯಲ್ಲವೇ? ಅದಕ್ಕೆ ಸತ್ಫಲ ತಪ್ಪದೇ ದೊರಕುತ್ತದೆ ಎಂಬ ವಿಶ್ವಾಸ. ದೇವ ಜೀವ ಸಂಬಂಧವನ್ನು ಕುರಿತು ಹೇಳುವಾಗ ಅದು ಕೂರ್ಮ ಶಿಶುನ್ಯಾಯದಂತೆ ಹೇಳುವುದುಂಟು. ಅರ್ಥಗರ್ಭಿತವಾದ ಲೌಕಿಕ ನ್ಯಾಯವಿದು. ವಿಸ್ತಾರವಾದ ಜಲಾಶಯದಲ್ಲಿರುವ ತಾಯಿ ಆಮೆಯು ಆಟವಾಡುತ್ತಾ ದೂರ ಹೋದ ಮರಿ ಆಮೆಯ ಚಿಂತೆ ಮಾಡುತ್ತದೆ. ಹಾಲುಣಿಸುವ ಹೊತ್ತಾಯಿತು, ಎಲ್ಲಿ ಹೋಯಿತು ನನ್ನ ಕಂದ ಎಂದು ಅದರ ಮಾತೃ ಹೃದಯ ಸ್ಪಂದಿಸಿದರೆ ಸಾಕಂತೆ. ಆಮೆ ಮರಿಗೆ ಹಾಲುಂಡಂತಾಗಿ ಸಂತೃಪ್ತಿ ಹೊಂದುವುದಂತೆ. ಪರಿಶುದ್ಧವೂ ನಿಷ್ಕಾಮವೂ ಆದ ದೇವ ಮತ್ತು ಅದರ ಜೀವ ಸಂಬಂಧ ಅನ್ಯೋನ್ಯವಾಗುತ್ತಾ ಹೋಗುತ್ತದೆ. ಭಕ್ತನು ಬೇಡುವ ಮೊದಲೇ ದೇವ ಒದಗಿಸುತ್ತಾನೆ. ಇದು ಬರೀ ಪುರಾಣದ ಮಾತಲ್ಲ, ನಿಜ ಜೀವನದಲ್ಲಿ ಸಹ ಇಂಥ ಘಟನೆಗಳು ನಡೆಯುವುದನ್ನು ಗಮನಿಸಬಹುದಾಗಿದೆ. ಒಂದು ದಾಸೋಹ ಮಠ ಬಂದ ಭಕ್ತರಿಗೆಲ್ಲ ತಾರತಮ್ಯ ಮಾಡದೆ ಸಂತೃಪ್ತವಾಗಿ ಊಟಕ್ಕೆ ಹಾಕುವ ಪರಿಪಾಠದಲ್ಲಿತ್ತು. ಅಡಿಗೆಗೆ ಬೇಕಾದ ಸಾಮಾನು ಒದಗಿಸುವ, ಅದನ್ನು ಪಾಕಗೊಳಿಸಿ ಬಡಿಸುವ ಕೆಲಸ ಅಲ್ಲಿ ನಿರಂತರ ನಡೆಯುತ್ತಿರುತ್ತದೆ. ಕೊಡುವವನು ದೇವನೇ, ಅನಂತ ಮುಖವಾಗಿ ಬಂದು ಊಟ ಮಾಡಿ ತೃಪ್ತಿ ಹೊಂದುವವನೂ ಅವನೇ ಎಂಬ ದೃಢನಂಬಿಕೆ ಅಲ್ಲಿತ್ತು.
ಒಮ್ಮೆ ದಾಸೋಹದ ಮೇಲ್ವಿಚಾರಕನು ಗುರುಗಳ ಬಳಿ ಬಂದು ಊಟದ ಎಲೆ ತೀರಿ ಹೋಗಿವೆ, ತರಿಸಬೇಕು ಎಂದನು. ಅದಕ್ಕೆ ಅವರು, ಹೌದೇ, ಆತನಿಗೇ ತಿಳಿಯದೆ ಒದಗಿಸುತ್ತಾನೆ ಬಿಡಿ ಎಂದರು. ಹೊರಗೆ ಬಂದು ನೋಡಿದರೆ ಹಳ್ಳಿ ಕಡೆಯಿಂದ ಅಡಿಕೆ ಪಟ್ಟಿ, ಬಾಳೆ ಎಲೆ ಪಿಂಡಿಗಳನ್ನು ತುಂಬಿದ ಎರಡು ಗಾಡಿ ಬಂದಿದ್ದವು. ದೇವರ ಗುಣ ಜೀವಿಯ ಮನದ ಇಂಗಿತವನ್ನರಿತು ಕೂಡುವುದು. ಆದ್ದರಿಂದ ನಮ್ಮ ಯೋಗಕ್ಷೇಮವನ್ನು ದೇವರಿಗೆ ಬಿಟ್ಟು ನಾವು ಭಕ್ತಿ ಸಂಪನ್ನರಾಗಿ ರುಜುಮಾರ್ಗದಲ್ಲಿ ಸಾಗಿದರೆ ಸಾಕು, ಅಗತ್ಯ ವಸ್ತುಗಳು ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಇಂಥ ಮನಸ್ಥಿತಿಯನ್ನು ಬೆಳೆಸಿಕೊಂಡರೆ ಕೂಡಿಡುವ ದುರ್ಬುದ್ಧಿ ತಂತಾನೇ ಇಲ್ಲವಾಗುತ್ತದೆ.